ಎಲ್ಲರಿಗೂ ನಮಸ್ಕಾರ. simple life ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಹಾಗೆ ಉಪಯುಕ್ತ ಎನಿಸಿದ್ದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಜಸ್ಟ್ 1 ವಾರ ಸಂಜೆ ಯೋಗಾಭ್ಯಾಸ ಮಾಡುವುದರ ಪ್ರಯೋಜನಗಳ ಬಗ್ಗೆ ತಿಳಿದುಕೊಳ್ಳೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಆರೋಗ್ಯವೇ ಭಾಗ್ಯ ಎಂಬುದು ಇಂದಿನ ದಿನಕ್ಕೆ ಹೆಚ್ಚು ಪ್ರಸ್ತುತ ಎಂದೆನಿಸುವ ಗಾದೆ ಮಾತಾಗಿದೆ. ನಮ್ಮಲ್ಲಿ ಎಷ್ಟೇ ಸಂಪತ್ತು, ಹಣ, ಆಸ್ತಿ ಇದ್ದರೂ ಆರೋಗ್ಯ ಇಲ್ಲ ಎಂದರೆ ಅದೆಲ್ಲ ನಗಣ್ಯ, ಮೌಲ್ಯವಿಲ್ಲದಂತಾಗುತ್ತದೆ. ಹಾಗಾಗಿ ಪ್ರತಿಯೊಬ್ಬರೂ ಈಗಿನ ತಮ್ಮ ತಮ್ಮ ಆರೋಗ್ಯದ ಕಡೆಗೆ ಗಮನ ಹರಿಸುತ್ತಿದ್ದಾರೆ. ಸರಿಯಾದ ಪೌಷ್ಟಿಕ ಆಹಾರಗಳ ಸೇವನೆ, ದೇಹವನ್ನು ಮೂವ್ ಮಾಡುವುದು, ವ್ಯಾಯಾಮ, ನಡಿಗೆ ಹೀಗೆ ಒಂದಿಲ್ಲ ಒಂದು ಚಟುವಟಿಕೆಗಳ ಮೂಲಕ ಸಕ್ರಿಯರಾಗಿರುತ್ತಾರೆ. ವ್ಯಾಯಾಮದ ವಿಷಯದಲ್ಲಿ ಯೋಗವು ಅನಾದಿ ಕಾಲದಿಂದಲೂ ಒಂದು ಗೇಮ್ ಚೇಂಜರ್ ಎಂದೆನಿಸಿದೆ. ಅನೇಕ ಕಾಯಿಲೆಗಳನ್ನು ಯೋಗವು ದೂರ ಮಾಡಿದೆ. ಯೋಗ ಬಲ್ಲವನಿಗೆ ರೋಗವಿಲ್ಲ ಎಂಬ ಮಾತಿನಂತೆ ನಿತ್ಯವೂ ಯೋಗಾಸನ ಮಾಡುವುದು ನಮ್ಮನ್ನು ರೋಗ ರುಜಿನಗಳಿಂದ ದೂರವಿಡುತ್ತದೆ ಎಂದಾಗಿದೆ. ಬೆಳಗ್ಗೆದ್ದು ಪ್ರಾತಃ ಕಾಲದಲ್ಲಿ ಯೋಗ ಮಾಡುವುದು ನಮ್ಮನ್ನು ದಿನವಿಡೀ ಉಲ್ಲಾಸಿತರನ್ನಾಗಿಸುತ್ತದೆ. ನಾವು ಚೇತೋಹಾರಿಯಾಗಿ ಕೆಲಸ ಮಾಡಲು ನಮ್ಮನ್ನು ಪ್ರೇರೇಪಿಸುತ್ತದೆ. ಅದೇ ಸಂಜೆ ಸಮಯದಲ್ಲಿ ಯೋಗ ಮಾಡುವುದು ನಮಗೆ ಸುಖನಿದ್ರೆಗೆ ಸಹಕಾರಿಯಾಗಿದೆ. ದೇಹದ ಆಲಸ್ಯ, ನೋವನ್ನು ನಿವಾರಿಸುತ್ತದೆ ಹಾಗೂ ದೇಹಕ್ಕೆ ಸಾಕಷ್ಟು ಬದಲಾವಣೆಗಳನ್ನುಂಟು ಮಾಡುತ್ತದೆ. ಬರೇ ಒಂದು ವಾರ ರಾತ್ರಿ ಮಲಗುವುದಕ್ಕೂ ಮುನ್ನ ಯೋಗ ಮಾಡಿ ನೋಡಿ. ಬರೀ 15 ನಿಮಿಷಗಳ ಸ್ಟ್ರೆಚಿಂಗ್ ನೀವು ಹಿಂದೆಂದೂ ನೋಡಿರದ ಬದಲಾವಣೆಗೆ ಕಾರಣವಾಗುತ್ತದೆ. ಇದು ಶಾಂತಗೊಳಿಸುವುದು ಮಾತ್ರವಲ್ಲ, ಒಂದು ವಾರದ 15 ನಿಮಿಷದ ಯೋಗಾಭ್ಯಾಸ ಸಾಕಾದಷ್ಟು ಪ್ರಯೋಜನಗಳನ್ನುಂಟು ಮಾಡುತ್ತದೆ. ಹಾಗಿದ್ದರೆ ಆ ಪ್ರಯೋಜನಗಳೇನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆಲೋಚನೆಗಳಲ್ಲಿ ನಿಧಾನಗತಿ. ಯೋಗ ಆರಂಭಿಸಿದ ಒಂದನೇ ದಿನ ಉಸಿರಾಟಕ್ಕೆ ಗಮನ ಹರಿಸಿದಂತೆ ನಮ್ಮ ಮನಸ್ಸು ಶಾಂತ ಸ್ಥಿತಿಗೆ ಬರುತ್ತದೆ. ಹುಚ್ಚು ಕುದುರೆಯಂತೆ ಓಡುವ ಮೆದುಳು ತಹಬದಿಗೆ ಬರುತ್ತದೆ. ವೇಗವಾಗಿದ್ದ ಯೋಚನೆಗಳು ನಿಧಾನವಾಗಿ ಕ್ರಮಬದ್ಧಗೊಳ್ಳುತ್ತವೆ. ಮನಸ್ಸಿಗೆ ವಿಶ್ರಾಂತಿ ದೊರೆಯುತ್ತದೆ. ಯೋಗವನ್ನು ಮುಗಿಸಿದ ಬಳಿಕ ನಾವು ಯಾವುದೋ ಒಂದು ಲೋಕದಲ್ಲಿ ತೇಲಿದಂತೆ ಭಾಸವಾಗುತ್ತದೆ. ಹಿಂದೆಂದೂ ದೊರಕಿರದ ನೆಮ್ಮದಿ ನಮಗೆ ದೊರೆಯುತ್ತದೆ. ನೈಸರ್ಗಿಕವಾಗಿ ಉತ್ತಮ ನಿದ್ರೆ. ಇಂದು ನಿದ್ರಿಸಲು ಕಷ್ಟ ಪಡುವವರಿದ್ದಾರೆ. ಏನಿದ್ದರೂ ನಿದ್ರೆಯ ಕೊರತೆ ಇದೆ ಎಂದು ಸಾಕಷ್ಟು ಜನ ಅವಲತ್ತುಕೊಳ್ಳುತ್ತಾರೆ. ಆದರೆ ಯೋಗಾಭ್ಯಾಸದ ಎರಡನೇ ದಿನ ನಿಮಗೆ ಅರಿವಿಲ್ಲದಂತೆ ನಿದ್ರಾದೇವಿ ನಿಮ್ಮನ್ನು ಆವರಿಸಿಕೊಳ್ಳುತ್ತಾಳೆ. ಕಣ್ಮುಚ್ಚಿದೊಡನೆ ಸುಖನಿದ್ರೆ ನಿಮ್ಮನ್ನು ಆಲಿಂಗಿಸುತ್ತದೆ.
ಕಡಿಮೆ ಫೋನ್ ಬಳಕೆ. ಮೂರನೇ ದಿನ ಮಹತ್ತರ ಬದಲಾವಣೆಗೆ ನೀವು ಒಳಗಾಗುತ್ತೀರಿ. ಮಲಗುವ ಮುನ್ನ ಫೋನ್ ನೋಡುವ ಅಭ್ಯಾಸ ನಿಮಗಿದ್ದರೆ ನೀವು ಫೋನನ್ನು ದೂರವಿಟ್ಟು ಮಲಗುವುದಕ್ಕೆ ಆದ್ಯತೆ ನೀಡುತ್ತೀರಿ. ಆರಾಮವಾಗಿ ಮಲಗುವುದಕ್ಕೆ ನಿಮ್ಮ ಮನಸ್ಸು ಸಿದ್ಧತೆ ಮಾಡಿಕೊಳ್ಳುತ್ತದೆ. ಇದರಿಂದ ಸ್ಕ್ರೀನ್ ಸಮಯ ಕೂಡ ಕಡಿಮೆಯಾಗುತ್ತದೆ. ಬೇಗನೆ ಮಲಗುವುದು ಬೆಳಗ್ಗೆ ಬೇಗನೆ ಎಚ್ಚರಗೊಳಿಸುತ್ತದೆ. ನಿಮ್ಮ ಪ್ರೊಡಕ್ಟಿವಿಟಿ ಹೆಚ್ಚಾಗುತ್ತದೆ. ವೇಳಾಪಟ್ಟಿಗೆ ಅನುಸಾರವಾಗಿ ಕೆಲಸ ಮಾಡಲು ಸಾಧ್ಯವಾಗುತ್ತದೆ. ದೇಹ ಖುಷಿಪಡುತ್ತದೆ. ನಾಲ್ಕನೇ ದಿನ ನಿಮ್ಮ ದೇಹ ಎಂದಿಗಿಂತ ಹೆಚ್ಚು ಉಲ್ಲಾಸಿತಗೊಳ್ಳುತ್ತದೆ. ಭುಜ ಹಾಗೂ ಬೆನ್ನಿನಲ್ಲಿ ಅತಿಯಾದ ನೋವಿದ್ದರೆ ಅದು ಮರೆಯಾಗಿರುತ್ತದೆ. ಬಿಗಿತವಿದ್ದ ಹಿಂಭಾಗ ಮುಕ್ತವಾಗುತ್ತದೆ. ಜಡತ್ವಗೊಂಡಿದ್ದ ದೇಹಕ್ಕೆ ಹೊಸ ಹುರುಪು ಬರುತ್ತದೆ. ಒತ್ತಡ ಕಡಿಮೆಯಾಗುತ್ತದೆ. ಯೋಗಾಭ್ಯಾಸದ ಐದನೇ ದಿನ ಒತ್ತಡ ಕಡಿಮೆಯಾಗಿ ನಿರಾಳತೆ ನಿಮ್ಮನ್ನು ಆವರಿಸುತ್ತದೆ. ಸಣ್ಣ ಸಣ್ಣ ವಿಷಯಗಳನ್ನು ನೀವು ಉತ್ತಮವಾಗಿ ನಿಭಾಯಿಸುತ್ತೀರಿ. ಕಿರಿಕಿರಿಗೆ ಒಳಗಾಗುವುದಿಲ್ಲ. ಯೋಗ ಮಾಡಲು ದೇಹ, ಮನಸ್ಸು ಕಾತರಿಸುತ್ತದೆ. ಆರನೇ ದಿನ ನೀವು ಹೇಳದೆಯೇ ನಿಮ್ಮ ದೇಹ ಯೋಗಾಭ್ಯಾಸವನ್ನು ಕೇಳುತ್ತದೆ. ನಿಮ್ಮನ್ನು ನೀವು ಬಲವಂತಗೊಳಿಸುವ ಪ್ರಯಾಸವೇ ಇರುವುದಿಲ್ಲ. ನೀವು ಆ ಸಮಯಕ್ಕೆ ಸಿದ್ಧರಾಗಿರುತ್ತೀರಿ. ಯಾವುದೇ ಕಷ್ಟವಿಲ್ಲದೆ ಒಂದು ಅಭ್ಯಾಸ ನಿಮ್ಮಲ್ಲಿ ಕುಡಿಯೊಡೆಯುತ್ತದೆ. ವಾರದ ಕೊನೆಯ ದಿನ ಅಂದರೆ ಏಳನೇ ದಿನ ಒಂದು ಆರೋಗ್ಯಕರ ಅಭ್ಯಾಸ ನಿಮ್ಮಲ್ಲಿ ಚಿಗುರುತ್ತದೆ. ನಿಮ್ಮ ಮೂಡ್ ಉತ್ತಮವಾಗಿರುತ್ತದೆ. ದೇಹವು ಅನುಕೂಲಕರ ಸ್ಥಿತಿಯಲ್ಲಿರುತ್ತದೆ. ಮನಸ್ಸು ಶಾಂತವಾಗಿರುತ್ತದೆ. ಈ ವಿಡಿಯೋ ನಿಮಗೆ ಉಪಯುಕ್ತ ಎನಿಸಿದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.